ಎಲ್ರಿಗೂ ನಮಸ್ಕಾರ. Raani Mahalakshmi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ puliyogare powder ಮನೇಲೆ ಹೇಗೆ ಮಾಡೋದು ತಿಳಿಸ್ಕೊಡ್ತೀನಿ. ಬೇಕಾಗಿರುವ ಪದಾರ್ಥಗಳು: ಒಂದು ಹದಿನೈದು ಹದಿನಾರು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಇಪ್ಪತ್ತೈದು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಟೇಸ್ಟ್ಗೆ, ಸನ್ಪ್ಯೂರ್ ಎಣ್ಣೆ, ಕಡಲೆಬೇಳೆ ಅರ್ಧ ಬಟ್ಲು, ಕಡಲೆ ಬೀಜ ಅರ್ಧ ಬಟ್ಲು, ಧನಿಯಾ ಅರ್ಧ ಬಟ್ಲು, ಉದ್ದಿನಬೇಳೆ ಅರ್ಧ ಬಟ್ಲು, ಒಂದು ಬಟ್ಲು ಕೊಬ್ಬರಿ ತುರಿ ತುರಿದಿಟ್ಕೊಂಡಿದ್ದೀನಿ, ಮೆಂತ್ಯ, ಮೆಣಸು, ಸಾಸಿವೆ, ಜೀರಿಗೆ, ಅರಿಶಿನ, ಉಪ್ಪು, ಬೆಲ್ಲ, ಹುಣಸೆಹಣ್ಣು, ಕರಿಬೇವು, ಬಿಳಿ ಎಳ್ಳು. ಈಗ ಸ್ಟವ್ ಮೇಲೆ ಪ್ಯಾನ್ ಇಟ್ಕೊಂಡಿದ್ದೀನಿ. ಧನಿಯಾ ಹುರ್ಕೊಳ್ತೀನಿ ಮೊದಲಿಗೆ. ಮೀಡಿಯಮ್ ಉರಿಲಿ ಹುರ್ಕೋಬೇಕು ಇದೆಲ್ಲ. ಇದು ಫ್ರೈ ಆಗಿದೆ, ಈಗ ಸೈಡ್ಗೆ ಹಾಕೊಳ್ತೀನಿ. ಈಗ ಕಡಲೆಬೇಳೆ ಹುರ್ಕೊಳ್ತೀನಿ. ಈಗ ಮೀಡಿಯಮ್ ಉರಿಲೇ ಹುರಿಬೇಕು. ನೋಡಿ, ಇದು ಗೋಲ್ಡನ್ ಕಲರ್ ಬರೋವರೆಗೂ ಹುರ್ಕೊಂಡಿದ್ದೀನಿ. ಈಗ ಎತ್ ಸೈಡ್ಗೆ ಇಟ್ಕೊತೀನಿ ಇದು. ಈಗ ಉದ್ದಿನಬೇಳೆ ಹುರ್ಕೊತೀನಿ. ಈಗ ಉದ್ದಿನಬೇಳೆ ಫ್ರೈ ಮಾಡ್ಕೊಳ್ತೀನಿ. ಈಗ ಈಗ ಇದು ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋಬೇಕು. ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋದ್ರೆ ಟೇಸ್ಟು ಚೆನ್ನಾಗಿರುತ್ತೆ. Puliyogare powder ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದು ಗೋಲ್ಡನ್ ಕಲರ್ ಬಂದಿದೆ. ಈಗ ಎತ್ತಿಟ್ಕೊಳ್ತೀನಿ ಸೈಡ್ಗೆ. ನೆಕ್ಸ್ಟ್ ಈಗ ಕಡಲೆ ಬೀಜ ಹುರ್ಕೊಳ್ತೀನಿ. ಇದು ಗೋಲ್ಡನ್ ಕಲರ್ ಬರಬೇಕು. ಈಗ ಇದಾಗಿದೆ. ನೆಕ್ಸ್ಟ್ ಇದು ಕಡಲೆಬೇಳೆ ಹುರಿದಿಟ್ಕೊಂಡಿದ್ವಲ್ಲ ಅದು, ಉದ್ದಿನಬೇಳೆ ಮೂರನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಈಗ ಒಂದೆರಡು ನಿಮಿಷ ಎಣ್ಣೆ ಹಾಕೊಳ್ತೀನಿ, ಸ್ವಲ್ಪ ಇದು ಫ್ರೈ ಮಾಡ್ಕೊಳ್ತೀನಿ. ಮೂರನ್ನು ಫ್ರೈ ಮಾಡ್ಕೊಳ್ಳೋಣ ಒಂದೆರಡು ನಿಮಿಷ. ನೋಡಿ, ಈ ಥರ ಹುರ್ಕೊಳ್ಳೋದ್ರಿಂದ ಎಲ್ಲ ಟೇಸ್ಟಿಯಾಗಿ ಬರುತ್ತೆ ಪೌಡರು. ಒಂದೆರಡು ಮೂರು ತಿಂಗಳು ಇಟ್ಕೊಂಡು ಮನೆಯಲ್ಲಿ ಬೇಕಾದಾಗ ಮಾಡ್ಕೊಬೋದು, ಅರ್ಜೆಂಟಾಗಿ ಆಗುತ್ತೆ puliyogare ರೆಡಿ ಆಗುತ್ತೆ. ಈಗ ಇದು ಜೀರಿಗೆ ಹುರ್ಕೊಳ್ತಿದ್ದೀನಿ. ಈಗ ಒಂದು ಮೂರು ಸ್ಪೂನ್ ಹಾಕೊಳ್ತೀನಿ. ಇದು ಎಲ್ಲನೂ ಮೀಡಿಯಮ್ ಉರಿಲೇ ಹುರ್ಕೊಳ್ಬೇಕು. ಜೀರಿಗೆ, ಸಾಸಿವೆ, ಮೆಂತ್ಯ, ಬಿಳಿ ಎಳ್ಳು ಎಲ್ಲ ಮೀಡಿಯಮ್ ಉರಿಲೇ ಹುರ್ಕೊಳ್ಬೇಕು ಎಲ್ಲನೂ.
ಜೀರಿಗೆ ಆಗಿದೆ. ಈಗ ಮೆಣಸು ಹಾಕೊಳ್ತೀನಿ ಒಂದು ಸ್ಪೂನು ಸ್ವಲ್ಪ. ಇದಾಗಿದೆ ಮೆಣಸು. ಈಗ ಬಿಳಿ ಎಳ್ಳು ಹಾಕೊಳ್ತೀನಿ. ಇದನ್ನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಎಳ್ಳು. ನಾನು ಒಂದು ಸ್ಪೂನ್ ತಗೊಂಡಿದ್ದೀನಿ, ನಿಮಗೆ ಬೇಕಾದರೆ ಎಕ್ಸ್ಟ್ರಾ ಬೇಕಾದರೆ ಹಾಕೊಳ್ಬಹುದು ಇದು. ಈಗ ಸಾಸಿವೆ ಒಂದು ಸ್ಪೂನ್ ಹಾಕೊಳ್ತಿದ್ದೀನಿ. ಇದು ಫ್ರೈ ಆಗಬೇಕು. ಹಾಂ, ಇದಾಗಿದೆ ಸಾಸಿವೆ. ಈಗ ಈಗ ಮೆಂತ್ಯ ಒಂದು ಸ್ಪೂನ್ ಹಾಕೊಳ್ತಿದ್ದೀನಿ. ಹಾಂ, ಈಗ ಮೆಂತ್ಯ ಹಾಕೊಂಡಿದ್ದೀನಿ ಒಂದು ಸ್ಪೂನು. ಇದು ಆಗಿದೆ. ಈಗ ಕೊಬ್ಬರಿ ಹಾಕೊಳ್ತಿದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಅರ್ಧ ಬಟ್ಲು ಹಾಕೊಳ್ತೀನಿ. ಈಗ ಕೊಬ್ಬರಿ ಅರ್ಧ ಬಟ್ಲು ಹಾಕೊಂಡಿದ್ದೀನಿ, ಇದಾಗಿದೆ. ಈಗ ಕರಿಬೇವು ಹಾಕೊಳ್ತಿದ್ದೀನಿ. ಅದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಕರಿಬೇವನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಕರಿಬೇವೆಲ್ಲ ಫ್ರೈ ಆಗಿದೆ. ಇದೆಲ್ಲ ಹಾಕೊಂಡ್ರೆ ನೀಟಾಗಿ ಒಳ್ಳೆ ಘಮ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿದ್ರೆ. ಕರಿಬೇವು ಆಗಿದೆ. ಎಲ್ಲ ಈಗ ಹುಣ್ಸೆಹಣ್ಣು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹುಣ್ಸೆಹಣ್ಣೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ರೆ ಟೇಸ್ಟಿಯಾಗಿರುತ್ತೆ puliyogare ಗೊಜ್ಜು. ಈಗ ಹುಣ್ಸೆಹಣ್ಣು ಆಗಿದೆ. ಈಗ ಗುಂಟೂರು ಮೆಣಸಿನ್ಕಾಯಿ ಹುರ್ಕೊಳ್ತೀನಿ. ಈಗ ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಈಗ ಇದಾಗಿದೆ. ಈಗ ಇದಾಗಿದೆ. ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಳ್ತಿದ್ದೀನಿ. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದೆಲ್ಲ ಆಗಿದೆ. ಈಗ ಎಣ್ಣೆ ಹಾಕೊಂಡು ಹುರ್ಕೊಂಡಿದ್ದೀನಿ. ಬ್ಯಾಡಗಿ ಮೆಣಸಿನ್ಕಾಯಿ ಫ್ರೈ ಆಗಿದೆ ನೋಡಿ. ಇದೆಲ್ಲ ಹುರ್ಕೊಂಡಿದ್ದೀನಲ್ಲ, ಇವಾಗ ಪೌಡ್ರ್ ಮಾಡ್ಕೊಳ್ಳೋಣ. ಇವಾಗ ಮೊದಲು ಕಡಲೆ ಬೀಜ, ಧನಿಯಾ ಎಲ್ಲ ಒಟ್ಟಿಗೆ ಗ್ರೈಂಡ್ ಮಾಡ್ಕೊಳ್ತೀನಿ. ಇದು ನೋಡಿ, ಇದು ರವೆ ರವೆ ಥರ ರುಬ್ಕೊಂಡಿದ್ದೀನಿ. ಇದು ಅದೇ ಮಿಕ್ಸಿಗೆ ಇದು ಮೆಣಸಿನ್ಕಾಯಿ ಎಲ್ಲ ಹಾಕೊಳ್ತೀನಿ. ಕೊಬ್ಬರಿ ಎಲ್ಲ, ಜೀರಿಗೆ, ಮೆಣಸು, ಸಾಸಿವೆ ಎಲ್ಲ ಹುರಿದಿರೋದೆಲ್ಲ ಹಾಕೊಳ್ತಿದ್ದೀನಿ. ಅರಿಶಿನ ಹಾಕೊಳ್ತಿದ್ದೀನಿ, ಬೆಲ್ಲ ಹಾಕೊಳ್ತೀನಿ. ಇದು ಎಲ್ಲ ಫ್ರೈ ಇದು ಎಲ್ಲ ಗ್ರೈಂಡ್ ಮಾಡ್ಕೊಳ್ತೀನಿ.
ನೋಡಿ ಇದಾಗಿದೆ. ನೋಡಿ ಇದಾಗಿದೆ. ನೋಡಿ ಇದೆರಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಈಗ. ಎರಡು ಮಿಕ್ಸ್ ಮಾಡ್ಕೊತೀನಿ ಈಗ. ಎಲ್ಲ ಹಾಕ್ಬಿಟ್ಟು ಎರಡು ಮಿಕ್ಸ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿರೋದನ್ನ ಎರಡು ಮಿಕ್ಸ್ ಮಾಡ್ಕೊಳ್ತೀನಿ ಈಗ. ನೋಡಿ ಈಗ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಘಮ ಘಮ ಅಂತ ವಾಸನೆ ಬರ್ತಾ ಇದೆ. ಈಗ ಸ್ವಲ್ಪ ಉಪ್ಪು ಹಾಕೊಳ್ತೀನಿ. ಯಾಕೆ ಅಂದರೆ ಜಾಸ್ತಿ ದಿನ ಇಡ್ತೀವಲ್ಲ, ಅದು ಏನು ಕೆಡೋದಿಲ್ಲ. ಒಂದು ಎರಡು ಮೂರು ತಿಂಗಳು ಇಟ್ಕೊಂಡು ಯೂಸ್ ಮಾಡ್ಕೋಬೋದು ನಾವು puliyogare powder. ಸ್ವಲ್ಪ ಜಾಸ್ತಿ ಹಾಕೋಬಾರ್ದು. ಈಗ ಎಣ್ಣೆ ಹಾಕೊಳ್ತಿದ್ದೀನಿ. ನೆಕ್ಸ್ಟ್ ಎಣ್ಣೆ ಕಾಯಿಲಿ ಸ್ವಲ್ಪ. ಈಗ ಎಣ್ಣೆ ಕಾಯ್ದಿದೆ, ಕಡಲೆ ಬೀಜ ಹಾಕೊಳ್ತೀನಿ. ಸ್ವಲ್ಪ ಫ್ರೈ ಫ್ರೈ ಆಗಲಿ ಇದು. ಒಂದು ಅರ್ಧ ಫ್ರೈ ಆಗಬೇಕು. ಇದು ಅರ್ಧ ಫ್ರೈ ಆಗಿದೆ. ಈಗ ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು ಮೂರು ಹಾಕೊಳ್ತೀನಿ. ಇದು ಎಲ್ಲ ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಹಾಕೊಳ್ತೀನಿ. ಆಮೇಲೆ ಕೊಬ್ಬರಿ ಹಾಕೊಳ್ಳೋಣ. ಇದೊಂದು ಚೂರು ಫ್ರೈ ಸ್ವಲ್ಪ ಇದೊಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ಕೊಬ್ಬರಿ. ಈಗ ಇದು ಫ್ರೈ ಆಗಿದೆ. ಈಗ ಅವಾಗಲೇ ಪೌಡರ್ ಮಾಡ್ಕೊಂಡಿದ್ವಲ್ಲ, ಅದು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡಿ ಇದೆಲ್ಲ ಹೇಗೆ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಗಿದೆ puliyogare powder ಕಮೆಂಟ್ ಮಾಡಿ ತಿಳಿಸಿ. ಘಮ ಘಮ ಅಂತ ವಾಸನೆ ಬರ್ತಿದೆ. Puliyogare powder ರೆಡಿಯಾಗಿದೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. Puliyogare powder ರೆಡಿಯಾಗಿದೆ. ನೀವು ಒಂದ್ಸಲ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.